ಇವತ್ತಿನ ತರಗತಿಯಲ್ಲಿ TET ವಿಷಯಕ್ಕೆ ಸಂಬಂಧಪಟ್ಟಂಥ ಪೇಪರ್ 2ರ ಗಣಿತ ವಿಷಯದ ಕೀ ಆನ್ಸರ್ಗಳನ್ನು ನಾವಿಲ್ಲಿ ನೋಡೋಣ. 91ನೆಯ ಪ್ರಶ್ನೆ ಏನಾಗಿದೆಪ್ಪ ಅಂತಂದರೆ, ಒಂದು ಸಂಖ್ಯೆಯ 35%ರ ಬೆಲೆಯು 28 ಆದರೆ ಆ ಸಂಖ್ಯೆ ಯಾವುದಾಗಿರ್ತದೆ ಅಂತ ಕೇಳಿದ್ದಾರೆ. ಆ ಸಂಖ್ಯೆ ಯಾವುದಾಗಿರ್ತದಪ್ಪ ಅಂತಂದರೆ 80 ಆಗಿರ್ತದೆ. ಅದೇ ರೀತಿ 92ನೆಯ ಕ್ವಶನ್ನು, ಕೊಟ್ಟಿರುವ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಯಾವುದಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಹೇಳಿಕೆ ಯಾವುದಾಗಿದೆಪ್ಪ ಅಂತಂದರೆ ಎರಡನೇ ಆಪ್ಷನು 2, ಇದು ಒಂದು ಸ್ಥಿರ ಬಹುಪದೋಕ್ತಿಯಾಗಿದೆ. ಅದೇ ರೀತಿ 93ನೇ ಪ್ರಶ್ನೆ ಯಾವುದಪ್ಪ ಅಂತಂದರೆ, ಚಿತ್ರದಲ್ಲಿ AB ಮತ್ತು CD ರೇಖೆಗಳು O ಬಿಂದುವಿನಲ್ಲಿ ಛೇದಿಸುತ್ತವೆ. OEಯು DOBಯ ಕೋನಾರ್ಧಕ ರೇಖೆ ಹಾಗೂ AOD 80 degree ಆದರೆ DOEಯ ಅಳತೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ 50 ಡಿಗ್ರಿ ಆಗ್ತದೆ. ಅದು ಒಟ್ಟಾರೆಯಾಗಿ 100 ಡಿಗ್ರಿ ಆಗ್ತದೆ. ಕೋನಾರ್ಧಕ ಕೇಳಿದಕ್ಕೋಸ್ಕರ 50 ಡಿಗ್ರಿ ಅಂಥೇಳಿ ಆನ್ಸರ್ ಮಾಡಬೇಕು. ಅದೇ ರೀತಿಯಾಗಿ ಒಂದು ಚತುರ್ಭುಜದ ಮೂರು ಕೋನಗಳು 98 ಡಿಗ್ರಿ, 62 ಡಿಗ್ರಿ, 84 ಡಿಗ್ರಿ ಆದರೆ ನಾಲ್ಕನೇ ಕೋನ ಏನಾಗ್ತದೆ ಅಂತ ಕೇಳಿದ್ದಾರೆ. ನಾಲ್ಕನೇ ಕೋನದ ವಿಧವನ್ನು ಕೇಳಿದ್ದಾರೆ ಅವರು. ಇಲ್ಲಿ ನಾವು ಹೇಳ್ಬೋದು ನಾಲ್ಕನೇ ಕೋನದ ವಿಧ ಏನಾಗ್ತದಪ್ಪ ಅಂತಂದರೆ ಅಧಿಕ ಕೋನ ಆಗ್ತದೆ. ಅದೇ ರೀತಿಯಾಗಿ 95ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, ಮೈನಸ್ 4ರ ಘಾತ m plus 3 minus 4ರ ಘಾತ m plus 1 is equal to minus 4ರ ಘಾತ 6 ಆದರೆ ಎಮ್ನ ಬೆಲೆ ಅಂತ ಕೇಳಿದ್ದಾರೆ. 95ನೇದು ಉತ್ತರ ಒಂದಾಗುತ್ತೆ, ಅಂದರೆ ಒಂದನೇ ಆಪ್ಷನ್ನು. ಇನ್ನು 96ನೇ ಪ್ರಶ್ನೆ, ಒಂದು ವೃತ್ತದ ವಿಸ್ತೀರ್ಣ 49 ಪೈ ಚದರಮಾನವಾಗಿದೆ, ಹಾಗಾದರೆ ಅದು ಒಂದು ಚತುರ್ಥಕದ ವಿಸ್ತೀರ್ಣ ಎಷ್ಟಂತ ಕೇಳಿದ್ದಾರೆ. 96ನೇ ಉತ್ತರ ಒಂದನೇ ಆಪ್ಷನ್ ಆಗುತ್ತೆ, 49/4 ಪೈ ಚದರಮಾನಗಳು. ಇನ್ನು ಅದೇ ರೀತಿ 97ನೇ ಪ್ರಶ್ನೆ, 1, 4, 10, ಪಿ 16 ಸಂಖ್ಯೆಗಳ ಗುಂಪಿನ ಸರಾಸರಿ 9 ಆದಾಗ ಪಿನ ಬೆಲೆ. ಸರಾಸರಿ ಅಂದರೆ ಸಂಖ್ಯಾಶಾಸ್ತ್ರದ ಮೇಲೆ ಇರುವಂಥ ಪ್ರಶ್ನೆ. 97ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ 2 14 ಆಗುತ್ತೆ. ಅದೇ ರೀತಿಯಾಗಿ 98ನೇ ಪ್ರಶ್ನೆ, ಎರಡು ಸಂಖ್ಯೆಗಳು ಗುಣಲಬ್ಧ -28/27, ಅವುಗಳಲ್ಲಿ ಒಂದು ಸಂಖ್ಯೆಯು -4/9 ಆದರೆ ಮತ್ತೊಂದು ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. 98ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ ನಂಬರ್ 1 ಆಗುತ್ತೆ, ಅಂತಂದರೆ 7/3 ಆಗುತ್ತೆ. ಅದೇ ರೀತಿಯಾಗಿ 99ನೇ ಪ್ರಶ್ನೆ, ಪಾದದ ವಿಸ್ತೀರ್ಣ 49 ಪೈ ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಎತ್ತರ 12 ಸೆಂಟಿಮೀಟರ್ ಇರುವ ಒಂದು ಶಂಕುವಿನ ಘನಫಲ 4 ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ನಾಲ್ಕನೇ ಉತ್ತರ ಸರಿಯಾದ ಉತ್ತರ. ಇನ್ ಟರ್ಮ್ಸ್ ಆಫ್ ಪೈಯನ್ನೇ ನಾವು ಆನ್ಸರ್ನ ಕೊಡಬೇಕಾಗುತ್ತೆ, that is 196 pi ಆಗುತ್ತೆ. ಅದೇ ರೀತಿಯಾಗಿ 100ನೇ ಪ್ರಶ್ನೆ, 1:2:3 ಅನುಪಾತದಲ್ಲಿರುವ ಮೂರು ಸಂಖ್ಯೆಗಳ ವರ್ಗಗಳ ಮೊತ್ತ 896ಕ್ಕೆ ಸಮನಾದರೆ ಆ ಮೂರು ಸಂಖ್ಯೆಗಳು ಯಾವಂತ ಕೇಳಿದ್ದಾರೆ. ಇಲ್ಲಿ 100ನೇ ಪ್ರಶ್ನೆಗೆ ಉತ್ತರ ಒಂದನೇ ಆಪ್ಷನ್ ಆಗುತ್ತೆ, ಅಂತಂದರೆ 8, 16, 24. ಇನ್ನು ಅದೇ ರೀತಿಯಾಗಿ 101ನೇ ಪ್ರಶ್ನೆ, ಏನಿದೆಪ್ಪ ಅಂತಂದರೆ ಬಿಂದು -a, a ಮತ್ತು ಮೂಲ ಬಿಂದುವಿನ ನಡುವಿನ ದೂರ ಅಂತ ಕೇಳಿದ್ದಾರೆ. 101ನೇ ಪ್ರಶ್ನೆಯ ಉತ್ತರ ಇಲ್ಲಿ ನಾಲ್ಕನೇ ಆಪ್ಷನ್ ಇದೆ, ಅಂದರೆ ಎ √2 ಮಾನ ಆಗುತ್ತೆ. 102ನೇ ಪ್ರಶ್ನೆ, 7ರ ಎರಡು ಕ್ರಮಾನುಗತ ಗುಣಕಗಳ ವರ್ಗಗಳ ಮೊತ್ತ 637 ಆದರೆ ಆ ಸಂಖ್ಯೆಗಳು ಯಾವುವು ಅಂತ ಕೇಳಿದ್ದಾರೆ. 102ನೇ ಪ್ರಶ್ನೆಗೆ ಉತ್ತರ ಎರಡನೇ ಆಪ್ಷನ್ನು, ಅಂತಂದರೆ 14 ಮತ್ತು 21. 103ನೇ ಪ್ರಶ್ನೆ, 40 ವಿದ್ಯುತ್ ಬಲ್ಬ್ಗಳಿರುವ ಬಾಕ್ಸ್ನಲ್ಲಿ 20% ಬಲ್ಬುಗಳು ದೋಷಪೂರಿತವಾಗಿವೆ. ಆದ್ದರಿಂದ ಉತ್ತಮವಾದ ಒಂದು ಬಲ್ಬನ್ನು ಪಡೆಯುವ ಸಂಭವನೀಯತೆ ಪ್ರೊಬ್ಯಾಬಿಲಿಟಿ ಮೇಲೆ ಕೇಳಿರುವಂಥ ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಒಂದನೇ ಆಪ್ಷನ್ ಆಗುತ್ತೆ ಇಲ್ಲಿ, ಅಂದರೆ 4/5 ಆಗುತ್ತೆ. ಅಂತಂದರೆ ಯಾವುದನ್ನು ಕೇಳಿದಾರಪ್ಪ ಅಂತಂದರೆ ದೋಷಪೂರಿತವಾಗಿ ಅದರಿಂದ ಉತ್ತಮವಾದ ಬಲ್ಬ್ ಅಂತ ಕೇಳಿದ್ದಾರೆ. ಹೀಗಾಗಿ ಒಂದನೇ ಆಪ್ಷನ್ ಆಗುತ್ತೆ. ಅಂತಂದರೆ ಉತ್ತರ ಯಾವುದಪ್ಪ ಅಂತಂದರೆ ಇಲ್ಲಿ 4/5 ಆಗುತ್ತೆ. ಅದೇ ರೀತಿಯಾಗಿ 104ನೇ ಪ್ರಶ್ನೆ, 8:x = 17.6:72.6 ಎಕ್ಸ್ನ ಬೆಲೆ ಅಂತ ಕೇಳಿದ್ದಾರೆ. 104ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮೂರನೇ ಆಪ್ಷನ್ನು, that is 33 option ಸರಿಯಾದಂಥ ಆಪ್ಷನ್ನು. ಅದೇ ರೀತಿಯಾಗಿ 105ನೇ ಪ್ರಶ್ನೆ, ಟ್ರಯಾಂಗಲ್ ABCಯಲ್ಲಿ AB is equal to 3 centimetre, BC is equal to 2 centimetre, CA is equal to 2.5 centimetre. DEF triangle ಇದ್ದಿದ್ದು ABC ಟ್ರಯಾಂಗಲ್ಗೆ ಸಮರೂಪ ಆಗಿದ್ದರೆ, ಅಂತಂದರೆ ಸಮರೂಪ ಆಗಿದ್ದರೆ EF is equal to 4 centimetre ಆದರೆ DEFನ ಸುತ್ತಳತೆ ಅಂತ ಕೇಳಿದ್ದಾರೆ. 105ನೇ ಪ್ರಶ್ನೆಗೆ ಇಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 2 ಅಂತಂದರೆ 15 ಸೆಂಟಿಮೀಟರ್ ಆಗುತ್ತೆ. ಇನ್ನು ಅದೇ ರೀತಿಯಾಗಿ 106ನೇ ಪ್ರಶ್ನೆ, ಒಂದು ಸಂಖ್ಯೆಯ ಘನ ಮತ್ತು ಅದೇ ಸಂಖ್ಯೆಯ ವರ್ಗಗಳ ನಡುವಿನ ವ್ಯತ್ಯಾಸ ಎಷ್ಟಾಗ್ತದೆ ಅಂತ ಕೇಳಿದ್ದಾರೆ. 100 ಆದರೆ ಆ ಸಂಖ್ಯೆ ಯಾವುವು ಅಂತ ಕೇಳಿದ್ದಾರೆ. 106ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಒಂದನೇ ಆಪ್ಷನ್ನು, ಅಂತಂದರೆ ಇದು 5 ಆಗುತ್ತೆ. ಇನ್ನು ಅದೇ ರೀತಿಯಾಗಿ 107ನೇ ಪ್ರಶ್ನೆ, 107ನೇ ಪ್ರಶ್ನೆ ಯಾವ ರೀತಿ ಇದಪ್ಪ ಅಂತಂದರೆ ಚಂದ್ರನ ವ್ಯಾಸವು ಭೂಮಿಯ ವ್ಯಾಸದ 1/4ರಷ್ಟಿದ್ದರೆ ಅವುಗಳ ಘನಫಲಗಳ ನಡುವಿನ ಅನುಪಾತ ಅಂತ ಹೇಳಿ ಕೇಳಿದ್ದಾರೆ. 107ನೇ ಪ್ರಶ್ನೆಗೆ ಉತ್ತರ ಇಲ್ಲಿ ಒಂದನೇ ಆಪ್ಷನ್ ಆಗುತ್ತೆ, ಅಂತಂದರೆ 1:64 ಆಗುತ್ತೆ. ಅದೇ ರೀತಿಯಾಗಿ 108ನೇ ಪ್ರಶ್ನೆ, x is equal to 3 + 2 √2 ಆದಾಗ x square plus 1/x ಸ್ಕ್ವೇರ್ನ ಬೆಲೆ ಎಷ್ಟಂತ ಕೇಳಿದ್ದಾರೆ. 108ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ಕನೇ ಆಪ್ಷನ್ನು. ಇಲ್ಲಿ ಅಭ್ಯರ್ಥಿಯು ತಾನು ಹಾಕಿದಂಥ ಉತ್ತರಗಳನ್ನು ಮಾರ್ಕ್ ಮಾಡಿದ್ದಾನೆ, ದಯಮಾಡಿ ಅವರು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಾಗತ್ತಪ್ಪ ಅಂತಂದರೆ ನಾಲ್ಕನೇ ಆಪ್ಷನ್ ಆಗುತ್ತೆ. 109ನೇ ಪ್ರಶ್ನೆ, 8, 12, 14, 24, 36 ಸಂಖ್ಯೆಗಳಿಂದ ಭಾಗಿಸಿದಾಗ ಶೇಷ 3ನ್ನು ಉಳಿಸುವ ಕನಿಷ್ಠ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. 109ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ಕನೇ ಉತ್ತರ ಸರಿಯಾಗುತ್ತೆ, that is 147 ಆಗುತ್ತೆ. ಅದೇ ರೀತಿಯಾಗಿ 110ನೇ ಪ್ರಶ್ನೆ, ಒಂದು ಆಯತಾಕಾರದ ಉದ್ಯಾನದ ಉದ್ದ ಮತ್ತು ಅಗಲಗಳನ್ನು ರೇಖಾತ್ಮಕ ಬಹುಪದೋಕ್ತಿಗಳಾಗಿ ವ್ಯಕ್ತಪಡಿಸಿದೆ, ಅದರ ವಿಸ್ತೀರ್ಣ ಒಂದು ಏನಾಗಿರ್ತದೆ ಅಂತ ಕೇಳಿದ್ದಾರೆ. 110ನೇ ಪ್ರಶ್ನೆ ಯಾವ ಬಹುಪದೋಕ್ತಿ ಆಗಿರ್ತದಪ್ಪ ಅಂತಂದರೆ ಎರಡನೇದೇ ಆಪ್ಷನ್ ಸರಿಯಾಗಿದೆ, ವರ್ಗ ಬಹುಪದೋಕ್ತಿ ಆಗಿರ್ತದೆ. ಅದೇ ರೀತಿಯಾಗಿ ಒಂದು ಚೌಕದ ಬಾಹುವನ್ನು ಅದರ 10%ಗೆ ಹೆಚ್ಚಿಸಿದಾಗ ಚೌಕದ ವಿಸ್ತೀರ್ಣದಲ್ಲಾದ ಶೇಕಡ ಹೆಚ್ಚಳ ಅಂತ ಕೇಳಿದ್ದಾರೆ, ಶೇಕಡ ಕೇಳಿದ್ದಾರೆ. 111ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ that is ಒಂದನೇ ಆಪ್ಷನ್. ಅವರು ಅಭ್ಯರ್ಥಿ ಎರಡನೇ ಆಪ್ಷನ್ ಹಾಕಿದರೂ ಕೂಡ ಇಲ್ಲಿ ಲೆಕ್ಕವನ್ನು ಮಾಡಿದಾಗ ನಮ್ಗೆ ಗೊತ್ತಾಗೋದು ಒಂದನೇ ಆಪ್ಷನ್ ಸರಿಯಾಗಿದೆ ಅಂತ.
112ನೇ ಪ್ರಶ್ನೆ, √3 is equal to 1.73 ಮತ್ತು √2 is equal to 1.41 ಆದರೆ √300 ಪ್ಲಸ್ √200ರ ಬೆಲೆ. ಭಾಳ ತುಂಬ ಚೆನ್ನಾಗಿರುವಂಥ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತಪ್ಪ ಅಂತಂದರೆ ಆಪ್ಷನ್ 2 ಆಗುತ್ತೆ. The answer is 31.4, option 2 ಆಗುತ್ತೆ. ನಿಮ್ಮ ಉತ್ತರಗಳನ್ನು ನಿಮ್ಮ OMR xerox OMR ಶೀಟ್ಗಳಲ್ಲಿ ನೀವು ಪರೀಕ್ಷಿಸ್ಕೊಳ್ಬೋದು. ಅದೇ ರೀತಿಯಾಗಿ 113ನೇ ಪ್ರಶ್ನೆಗೆ, ಒಂದು ತರಗತಿಯಲ್ಲಿನ ಗಂಡು ಮತ್ತು ಹೆಣ್ಣು ಮಕ್ಕಳ ಸಂಖ್ಯೆ ಅನುಪಾತ 7:5 ಆಗಿದೆ. ಗಂಡು ಮಕ್ಕಳ ಸಂಖ್ಯೆಯು ಹೆಣ್ಣು ಮಕ್ಕಳ ಸಂಖ್ಯೆಗಿಂತ 8 ಹೆಚ್ಚಾಗಿದ್ದರೆ ತರಗತಿಯಲ್ಲಿನ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಅಂತ ಕೇಳಿದ್ದಾರೆ. 113ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಾಗುತ್ತಪ್ಪ ಅಂತಂದರೆ 48 ಆಗುತ್ತೆ, ಅಂದರೆ ಆಪ್ಷನ್ 3 ಆಗುತ್ತೆ. ಇನ್ನು ಮುಂದಿನದಾಗಿ 114ನೇ ಪ್ರಶ್ನೆ. 114ನೇ ಪ್ರಶ್ನೆ ಯಾವ ರೀತಿಯಾಗಿದೆಪ್ಪ ಅಂತಂದರೆ, ಒಬ್ಬ ವ್ಯಕ್ತಿ ವಯಸ್ಸು ತನ್ನ ಮಗನ ವಯಸ್ಸಿಗಿಂತ 38 ವರ್ಷ ಹೆಚ್ಚು, ಅವರಿಬ್ಬರ ವಯಸ್ಸಿನ ಮೊತ್ತ 82 ವರ್ಷಗಳಾದರೆ ತಂದೆಯ ವಯಸ್ಸನ್ನು ಕೇಳಿದ್ದಾರೆ. 114ನೇ ಪ್ರಶ್ನೆಗೆ ಸರಿಯಾದ ಉತ್ತರ 60 ವರ್ಷ, ಒಂದನೇ ಆಪ್ಷನ್ ಸರಿಯಾಗಿದೆ. 115ನೇ ಪ್ರಶ್ನೆ, ಒಂದು ಮಿಶ್ರಣದಲ್ಲಿ ಎ ಬಿ ಸಿ ವಸ್ತುಗಳ ಅನುಪಾತ 8:5:7 ಆದರೆ ಆ ಮಿಶ್ರಣದಲ್ಲಿ ಸಿನ ಶೇಕಡಾ ಪ್ರಮಾಣ ಕೇಳಿದ್ದಾರೆ. 115ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ 4 ಆಗುತ್ತೆ. ಅದೇ ರೀತಿಯಾಗಿ 116 ಇಲ್ಲಿ ನೀವು ನೋಡ್ಬೋದು. 115ನೇ ಅಂದರೆ ಸುಮಾರು 25 ಕ್ವಶನ್ಗಳು ಗಣಿತಕ್ಕೆ ಸಂಬಂಧಪಟ್ಟಂಥವು. ಇನ್ನು ಉಳಿದಂಥ 5 ಅಥವಾ 6 ಕ್ವಶನ್ಸ್ಗಳನ್ನು ಅವ್ರು ಯಾವುದರ ಮೇಲೆ ಕೇಳಿದಾರಪ್ಪ ಅಂತಂದರೆ ಗಣಿತಕ್ಕೆ ಸಂಬಂಧಪಟ್ಟಂಥ ಪೆಡಾಗಗಿಗೆ ಪೆಡಾಗಗಿ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಪೆಡಾಗಗಿ ಮೇಲೆ ಶಿಶು ಮನೋವಿಜ್ಞಾನದ ಕೆಲವೊಂದು ಪ್ರಶ್ನೆಗಳನ್ನು ಹಾಕ್ತಾರೆ. ಅಲ್ಲಿ ಕೂಡ ನೀವು ಆನ್ಸರ್ಗಳನ್ನು ಇಲ್ಲಿ ನೀಡ್ಬೋದು. 116 ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ 2 ಅಂತ ಕೊಟ್ಟಿದ್ದಾರೆ. That is ಸಮೀಕರಿಸುವಿಕೆಗೆ ಹೊಸದಾದ ಮಾಹಿತಿಯನ್ನು ಅಳವಡಿಸಿಕೊಳ್ಳುವುದು, ಅವಕಾಶ ಒದಗಿಸುವಿಕೆ ಅಂತಂದರೆ ಪ್ರಸ್ತುತ ಸನ್ನಿವೇಶವನ್ನು ಪುನರ್ ರೂಪಿಸುವುದು ಆಗುತ್ತಾ. ಅದೇ ರೀತಿಯಾಗಿ 117ನೇ ಪ್ರಶ್ನೆಗೆ ನೀಲನಕ್ಷೆ ಸಾಧನಾ ಪರೀಕ್ಷೆ, ಹಾಗಾದರೆ ಕಾರ್ಯಕ್ಷಮತೆಗೆ ಸಂಬಂಧಿಸಿದಂಥ ವಸ್ತು ಯಾವುದು, ವಿಷಯ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ 117ನೇ ಪ್ರಶ್ನೆಗೂ ಕೂಡ ಸರಿಯಾದ ಉತ್ತರ ಆಪ್ಷನ್ 2, that is rubrics ಅಂತ ಆಗುತ್ತೆ. ಅದೇ ರೀತಿಯಾಗಿ 118ನೇ ಪ್ರಶ್ನೆ, ಗಣಿತ ಬೋಧನೆಯ ಗುರಿ ವಿಶಾಲ ಮತ್ತು ಸಮಗ್ರ. ಗಣಿತ ಬೋಧನೆಯ ಉದ್ದೇಶ ಏನಾಗಿರ್ತದಪ್ಪ ಅಂತಂದರೆ ನಿಮ್ಗೆ ಗೊತ್ತಿರಲಿ ಈಗಾಗಲೇ, ಅದು ನೇರವಾಗಿರ್ತದೆ ಮತ್ತು ಯಾವಾಗಲೂ ಕೂಡ ನಿರ್ದಿಷ್ಟವಾಗಿರ್ತದೆ ಗಣಿತ ವಿಷಯಕ್ಕೆ ಅಂತ ಬಂದಾಗ. ಇನ್ನು 119ನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು 1 + 3 = 4, 1 + 3 = 5, 9, 1 + 3 + 5 = 9, ಅದೇ ರೀತಿ 16 ಎಂಬ ವಿನ್ಯಾಸವನ್ನು ಗಮನಿಸಿ ನಂತರ ಎನ್ ಸ್ವಾಭಾವಿಕ ಬೆಸ ಸಂಖ್ಯೆಗಳ ಮೊತ್ತವನ್ನು ಎನ್ ಸ್ಕ್ವೇರ್ ಎಂದು ತೀರ್ಮಾನಿಸುತ್ತಾನೆ. ಈ ಪ್ರಕ್ರಿಯೆಯ ಸಾಮಾನ್ಯ ನಿಯಮ ಅಂತ ಹೇಳಿ ಕೇಳಿದ್ದಾರೆ. ಇಲ್ಲೂ ಕೂಡ ಊಹೆಯನ್ನು ರೂಪಿಸುವಿಕೆ, ಯಾಕಂತಂದರೆ ಈ ಲೆಕ್ಕಗಳ ಆಧಾರದ ಮೇಲೆ ಒಂದು ಊಹೆಯನ್ನು ಮಾಡಿ ಒಂದು ತೀರ್ಮಾನವನ್ನು ನಾವಿಲ್ಲಿ ಕೈಗೊಂಡಿದ್ವಿ. ಹೀಗಾಗಿ ಊಹೆಯನ್ನು ರೂಪಿಸುವಿಕೆ ಸರಿಯಾದ ಉತ್ತರ ಆಗ್ತದೆ. 120ನೇ ಪ್ರಶ್ನೆಗೆ ಸರಿಯಾದ ಉತ್ತರ, ದೃಷ್ಟಿ ಸಾಮರ್ಥ್ಯ ಹೊಂದಿರದ ಮಗುವಿಗೆ ಜ್ಯಾಮಿತಿ ಆಕಾರಗಳ ತಿಳುವಳಿಕೆಯನ್ನು ಒದಗಿಸಲು ಕೆಳಕಂಡವುಗಳಲ್ಲಿ ಯಾವುದು ಹೆಚ್ಚು ಸೂಕ್ತವಾಗಿದೆ ಅಂತ ಕೇಳಿದಾಗ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದಾಗ್ತದಪ್ಪ ಅಂತಂದರೆ ಮಗು ಆಕಾರಗಳನ್ನು ಸ್ಪರ್ಶದಿಂದ ವಿವರಿಸುವ ಮತ್ತು ಗುರುತಿಸಬಹುದಾದ ಮೌಖಿಕ ವಿವರಣೆಯಾಗಿದೆ ಅಂಥೇಳಿ ನಾವಿಲ್ಲಿ ಕೊಡ್ಬೋದು. ಈ ರೀತಿಯಾಗಿ ಗಣಿತ ಈ ವರ್ಷ TETಗೆ ಅತ್ಯಂತ ಸರಳವಾದಂಥ ಪ್ರಶ್ನೆಗಳನ್ನು ಹಾಕಿದ್ದಾರೆ. ಎಲ್ಲರಿಗೂ ಒಳ್ಳೆಯ ರಿಸಲ್ಟ್ ಬಂದಿದ್ದರೆ ನೀವು ಮುಂದಿನ CTET ಕೂಡ ಫೆಬ್ರವರಿ ತಿಂಗಳಲ್ಲಿ ಕಾಲ್ಫಾರ್ಮ್ ಆಗಲಿದೆ. ಅದೇ ರೀತಿಯಾಗಿ PSTR, HSTR, GPSTRಗಳು ಕೂಡ ಈ ಸದ್ಯದಲ್ಲೇ ಕಾಲ್ಫಾರ್ಮ್ ಇದೆ. ಯಾರು ಅಬಿಲಿಟಿ, ಯಾರು ನೀವು ಈ TET ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ, ಅಂದರೆ 90ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದುಕೊಂಡು ಮುಂದಿನ ಹಂತಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದೀರಿ, ಅವರೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ.